ಎಸ್, ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ಒಲಿದಂತೆ ಹಾಡುವೆ ಮಾಲಿಕೆಯಲ್ಲಿ ನಾನಿವತ್ತು ನಮ್ಮ ಕನ್ನಡ ನಾಡು, ಕರ್ನಾಟಕ ಅಥವಾ ಭಾರತ ಕಂಡಂಥ ಒಬ್ಬ ಪರಾಕ್ರಮಿ ಗಂಡುಗಲಿ ಕುಮಾರರಾಮ ಬಗ್ಗೆ ಮಾತನಾಡಲಿಕ್ಕೆ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದ ಬಹುಸಂಖ್ಯಾತರು ಯಾರು? ಇಲ್ಲಿಯ ಪರಿಶಿಷ್ಟರು, ಪರಿಶಿಷ್ಟ ವರ್ಗಗಳು, ಪರಿಶಿಷ್ಟ ಸಮುದಾಯ, ಆಮೇಲೆ ಇಲ್ಲಿರುವಂತಹ ಈ ಪ್ರಾಕೃತಿಕವಾಗಿ ಇರುವಂತಹ ಎಲ್ಲ ಅನುಕೂಲಗಳನ್ನು ಬಳಸ್ಕೊಂಡು ಇದ್ದಿರುವಂತಹ ಭಾರತೀಯ ಮೂಲ ನಿವಾಸಿ ಬಹುಸಂಖ್ಯಾತರು ಏನಿದ್ದಾರೆ, ಇವರೆಲ್ಲರೂ ಈ ನೆಲದ ಜನಗಳು. ಇವರುಗಳು ಬೇರೆ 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 ಕಾರಣಕ್ಕೆ ಬೇರೆ ಬೇರೆ ಕಡೆ ವಲಸೆ ಹೋಗಿದ್ದಿರ್ಬೋದು, ಅಥವಾ ಅವರ ಮೊಬಿಲಿಟಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಆಗಿರ್ಬೋದು. ಇದೇ ಹಿನ್ನೆಲೆಯಲ್ಲಿ ನಿಮಗೆ ಹೇಳೋದಾದರೆ, ಭಾರತದಲ್ಲಿ ಈ ಕ್ರಿಸ್ತಶಕ ಏನು ಪ್ರಾರಂಭ ಆಗುತ್ತೆ, ಅಲ್ಲಿಂದ ನಮ್ಮೆಲ್ಲ ಬೇರೆ ಬೇರೆ ಸಮುದಾಯಗಳು, ನಾವಿಲ್ಲೆಲ್ಲರೂ ಬಹುತ್ವದ ನೆಲೆಯಲ್ಲಿ ಎಲ್ಲರೂ ಒಂದು ಜನಜೀವನವನ್ನು ನಡೆಸ್ತಾ ಇದ್ದೀವಲ್ಲ, ಇದರ ಹಿನ್ನೆಲೆ ಭಾಳ ಸ್ವಾರಸ್ಯಕರಾಗಿರುವಂಥದ್ದು. ನೋಡಿ, ಯಾವುದೋ ದೇಶದಿಂದ ವಲಸೆ ಬಂದಂಥವರು ಇಲ್ಲಿ ಎರಡು ನಮ್ಮ ಏನು ಕ್ರಿಸ್ತಶಕ ಪ್ರಾರಂಭ ಆಗುತ್ತಲ್ಲ, ಆ ಅವಧಿಯ ಒಂದೆರಡು ಮೂರು ನೂರು ವರ್ಷಗಳ ಅವಧಿಯಲ್ಲಿ ಇಲ್ಲಿಗೆ ಆಗಮಿಸ್ತಾರೆ. ಆ ನಂತರ ಇಲ್ಲಿಯ ಜನಜೀವನದ ಮೇಲೆ ಇಲ್ಲಿಯ ಅರಸರು, ಇಲ್ಲಿಯ ಸಾಮ್ರಾಜ್ಯಗಳು, ಇವುಗಳು ಮಾಡಿರುವಂತಹ ಪರಿಣಾಮ, ಅವುಗಳಿಂದ ಆಗಿರುವಂತಹ ಏನೇನೆಲ್ಲ ವ್ಯತ್ಯಾಸಗಳು, ಇವುಗಳನ್ನೆಲ್ಲ ನಾವು ಗಮನಿಸ್ತಾ ಬರೋದಾದರೆ, ನನ್ನ ದೃಷ್ಟಿಯಲ್ಲಿ ಭಾರತದಲ್ಲಿ 12ನೇ ಶತಮಾನ ಏನಿದೆ ಭಾಳ ಮಹತ್ವಪೂರ್ಣವಾಗಿರುವಂಥದ್ದು. ಅಣ್ಣ ಬಸವಣ್ಣ ಅಥವಾ ಜಗಜ್ಯೋತಿ ಈ ಬಸವಣ್ಣನವರು ಈ ನೆಲದ ವೈಶಿಷ್ಟ್ಯಕ್ಕನುಗುಣವಾಗಿ ಇಲ್ಲಿಯ ಬಹುತ್ವವನ್ನು ರಕ್ಷಣೆ ಮಾಡುವಂಥ ಹಿನ್ನೆಲೆಯಲ್ಲಿ ಏನು ಲಿಂಗಾಯತ ಧರ್ಮವನ್ನು ಕಟ್ತಾರೆ, ಬಸವ ಧರ್ಮವನ್ನು ಕಟ್ತಾರೆ. ಅದರ ನಂತರ ಇಲ್ಲಾಗಿರುವಂತಹ ಬದಲಾವಣೆಗಳು ಭಾಳಷ್ಟಿದೆ. ನಾವು ಈ ಎಲ್ಲ ವಿಚಾರಗಳನ್ನು ಮಾಡ್ತಾ ಹೋದಾಗ ನಮಗೆ ಕುಮಾರರಾಮನ ಚರಿತ್ರೆ ಬಹಳ ಅದ್ಭುತವಾಗಿ ಕಾಣುತ್ತೆ ಸ್ನೇಹಿತರೆ. ಕುಮಾರರಾಮ ಶೇಷನಾಯಕ ಅಂಥೇಳಿ ಒಬ್ಬ ತುಂಡರಸ ಏನಿರ್ತಾನೆ, ನಮ್ಮ ಉತ್ತರ ಕರ್ನಾಟಕ ಭಾಗದ ಒಬ್ಬ ತುಂಡರಸ ಏನಿರ್ತಾನೆ, ಆತನ ಮೊಮ್ಮಗ ಕುಮಾರರಾಮ. ಈ ಕುಮಾರರಾಮನ ತಂದೆ ಕಂಪಿಲ ರಾಯ ಅಂತ ಹೇಳ್ಕೊಂಡು, ಕಂಪಿಲ ರಾಯನ ಆಸ್ಥಾನ ಹೇಗೆ ಸೃಷ್ಟಿಯಾಯಿತು ಅಂತಂದರೆ, ಆವತ್ತಿನ ಕಾಲದಲ್ಲಿ ಅಂದರೆ ಸುಮಾರು 1300 ಏನು ಪ್ರಾರಂಭ ಆಗುತ್ತೆ ಆ ಅವಧಿ, 1300 1400ರ ಅವಧಿಯಲ್ಲಿ ಆಗಿರುವಂಥ ಕಾಕತೀಯರು ಅವರು ಇವರು ಎಲ್ಲ ಈ ಸರೌಂಡಿಂಗ್ನಲ್ಲಿ ಬೇರೆ ಬೇರೆ ಸಾಮ್ರಾಜ್ಯವನ್ನು ಕಟ್ಕೊಂಡು ಆಳ್ತಾ ಇರ್ತಾರೆ. ಇವುಗಳಲ್ಲೇನೋ ವ್ಯತ್ಯಾಸಗಳಾಗಿ ಅವು ಆ ರಾಜ್ಯಗಳು ಸರಿಯಾಗಿ ಉಳಿದಿರಲ್ಲ. ಆ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಈ ಶೇಷ ನಾಯಕ ಅಂತ ಏನಿರ್ತಾನೆ ಅವರ ಮಗ, ಅವರು ಕಟ್ಟಿರುವಂಥ ಒಂದು ಸಾಮಂತ ರಾಜ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಹುಟ್ಟಿರುವಂತಹ ಕುಮಾರರಾಮ ತಾನು ಪ್ರಾಬಲ್ಯಕ್ಕೆ ಬಂದ ಮೇಲೆ ಏನೇನೆಲ್ಲ ಆಯಿತು ಅನ್ನೋದು ಭಾರತದ ಸಂದರ್ಭದಲ್ಲಿ ಬಹಳ ಮಹತ್ವದ್ದು ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ಕಾಲದಲ್ಲಿ ಮೊಘಲರ ದಾಳಿಗಳು ಮೇಲ್ಮೇಲೆ ಮೇಲಿಂದ ಮೇಲೆ ನಡೀತಾ ಇದ್ವು. ಮಲ್ಲಿಕಾಫರ್ ಮೊಘಲರ ಪರವಾಗಿ ಇಲ್ಲೆಲ್ಲ ಬಂದು ಇಡೀ ಭಾರತವನ್ನು ವಶಪಡಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಸಮರವನ್ನು ಸಾರ್ತಾ ಇರ್ತಾನೆ. ಆ ಸಮಯದಲ್ಲಿ ಆತನಿಗೆ ಇಡೀ ನಮ್ಮ ದಕ್ಷಿಣ ಭಾರತದಲ್ಲಿ ಮೊಘಲರಿಗೆ ಯಾರಾದರೂ ಎದೆ ಕೊಟ್ಟು ಅವರನ್ನು ಹಿಮ್ಮೆಟ್ಟಿಸಿದವರು ಇದ್ದರೆ ಅದು ಕಂಪಿಲ ರಾಜನ ಸಂಸ್ಥಾನ. ಅವರಲ್ಲಿ ಕುಮಾರರಾಮ ಅನ್ನುವಂತಹ ರಾಜಕುಮಾರ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತಾನೆ. ಯಾಕೆ ಈ ಕಂಪಿಲ ರಾಜನ ಮೇಲೆ ಅಥವಾ ಕುಮಾರರಾಮನ ಮೇಲೆ ಯಾಕೆ ಅವರಿಗೆ ಮೊಘಲರಿಗೆ ಕಣ್ಣಿತ್ತು ಅಂತಂದರೆ, ಅವರು ಸುತ್ತಮುತ್ತಲ ಎಲ್ಲ ಪ್ರದೇಶಗಳನ್ನು ವಶಪಡಿಸ್ಕೊಂಡ್ಬಿಟ್ಟಿದ್ರು. ಆಗಾಗಲೇ ಭಾಳಷ್ಟು ಸಂಸ್ಥಾನಗಳು ಮೊಘಲರಿಗೆ ಶರಣಾಗಿ ಹೋಗಾಗಿತ್ತು. ಸೊ ಮೊಘಲರು ಎಂಥ ದಾಷ್ಟ್ಯವನ್ನು ಪ್ರದರ್ಶನ ಮಾಡ್ತಾಯಿದ್ರು ಅಂತಂದರೆ, ಅವರ ಬಂಗಾರದ ಶೂಗಳನ್ನು ಕಳಿಸಿ ನೀವು ಇವುಗಳನ್ನು ಮುಟ್ಟಿ ನಮಸ್ಕರಿಸಿ ಕಪ್ಪವನ್ನು ಕೊಟ್ಟು ನಿಮ್ಮ ಶರಣಾಗತಿಯನ್ನು ಒಪ್ಕೊಳ್ರಿ ಅಂತ ಹೇಳ್ಕೊಂಡು ಏನು ಪಾದರಕ್ಷೆಗಳನ್ನು ಕಳಿಸ್ತಾ ಇರ್ತಾರೆ. ಸೊ ದಕ್ಷಿಣದ ಬಹುತೇಕ ಎಲ್ಲ ರಾಜರು ಅವರಿಗೆ ಕೈ ಮುಗಿದು ಕಪ್ಪ ಕಾಣಿಕೆಗಳನ್ನು ಕೊಟ್ಟು ತಾವು ಶರಣಾಗಿದ್ದೀವಿ ಅಂತ ಹೇಳ್ಕೊಂಡು ಘೋಷಣೆ ಮಾಡ್ಕೊಳ್ತಾರೆ. ಬಟ್ ಒಬ್ಬ ಪರಾಕ್ರಮಿ ಗಂಡುಗಲಿ ಕುಮಾರರಾಮ ಏನಿರ್ತಾನೆ, ಅವ್ರು ಕಳಿಸಿರುವಂಥ ಚಪ್ಪಲಿಯನ್ನು ಹಾಕೋತಾನೆ. ಮತ್ತು ಈ ಚಪ್ಪಲಿ ನನಗೆ ಫಿಟ್ ಆಗುತ್ತೆ, ನಿಮ್ಮ ಸುಲ್ತಾನ್ನಿಗೆ ಮತ್ತೊಂದು ಚಪ್ಪಲಿ ಜೊತೆ ಚಪ್ಪಲಿ ಮಾಡಿಸ್ಕೊಳ್ಳಿಕ್ಕೆ ಹೇಳು ಅನ್ನುವಂತಹ ಒಂದು ಸವಾಲನ್ನು ಹಾಕಿ ಅವರನ್ನು ಕಂಟಿನ್ಯೂಯಸ್ಸು 3-4 ಸಾರಿ ಯುದ್ಧದಲ್ಲಿ ಹಿಮ್ಮೆಟ್ಟಿಸ್ತಾರೆ. ಸೊ ಕುಮಾರರಾಮನ ಪರಾಕ್ರಮವನ್ನು ಹೇಳೋದಾದರೆ, ಕುಮಾರರಾಮನ ಕಾಲದಲ್ಲಿ ಆವತ್ತು ಭಾರತದ ಮೂಲ ನಿವಾಸಿಗಳಾಗಿರುವಂತಹ ದೊಂಬರು, ಗೊಲ್ಲರು, ದೀವರು, ಈಡಿಗರು, ಬಿಲ್ಲವರು, ಈ ಥರ ಯಾರೆಲ್ಲ ನಾವು ಮೂಲ ನಿವಾಸಿಗಳಾಗಿದ್ವಿ, ನಾವೆಲ್ಲವರನ್ನು ಒಗ್ಗೂಡಿಸ್ಕೊಂಡು, ಅಂದರೆ ಆವತ್ತು ಬಹುಶಃ ಭಾರತದ ಚರಿತ್ರೆಯಲ್ಲಿ ಮೊಟ್ಟ ಮೊದಲಿಗೆ ಅಹಿಂದ ಸಂಘಟನೆ ಏನಾದರೂ ಆಗಿದ್ದಿದ್ರೆ ಅದು ಕುಮಾರರಾಮನ ಕಾಲದಲ್ಲಿ. ಯಾಕಂತಂದರೆ ಬೇಡರ ಮೂಲದವರಾಗಿರುವಂತಹ ಕುಮಾರರಾಮ ತನ್ನ ಜೊತೆಗಿರುವಂತಹ ಇತರ ಪರಿಶಿಷ್ಟರು ಮತ್ತು ಇತರ ಹಿಂದುಳಿದ ವರ್ಗಗಳ ಎಲ್ಲ ದಂಡನಾಯಕರನ್ನು, ಸೈನಿಕರನ್ನು ಎಲ್ಲವರನ್ನು ಸೇರಿಸ್ಕೊಂಡು ಒಂದು ಸ್ವತಂತ್ರ ಸಾಮ್ರಾಜ್ಯವನ್ನು ಕಟ್ಟುವುದರ ಜೊತೆಗೆ ದಕ್ಷಿಣ ಭಾರತಕ್ಕೆ ಮೊಘಲರ ಪ್ರವೇಶ ಆಗದೇ ಇರೋ ರೀತಿ ತಡೀತಾ ಹೋಗ್ತಾರೆ. ಆನಂತರ ಕುಮಾರರಾಮನ ವಿಚಾರದಲ್ಲಿ ನಾನು ಇನ್ನೊಂದು ಎಪಿಸೋಡ್ ಮಾಡೋದು ಒಳ್ಳೆಯದೇನೋ ಅಂತ ಅನಿಸುತ್ತೆ. ಯಾಕಂತಂದರೆ ಭಾಳ ವೈಶಿಷ್ಟ್ಯಮಯವಾದಂಥ ವಿಚಾರಗಳನ್ನು ನನಗೆ ಹೇಳಲಿಕ್ಕಿದೆ. ನಾನು ನಿನ್ನೆ ಶಿವಮೊಗ್ಗದಲ್ಲಿ ನಮ್ಮ ದೀವರ ಸಂಘದವರು ಕರೆದಿರುವಂಥ ಒಂದು ಸಂವಾದ ಸಭೆಗೆ ಹೋಗಿದ್ದೆ. ಅಲ್ಲಿ ಕುಮಾರರಾಮನ ಬಗ್ಗೆ ನಾನೊಂದು ಉಪನ್ಯಾಸವನ್ನು ಮಾಡ್ತೀನಿ. ಮತ್ತು ನೆರೆದಿರುವಂಥ ಏನು ಸಾರ್ವಜನಿಕರು, ನಮ್ಮ ಸಮುದಾಯದ ಪ್ರಮುಖರೆಲ್ಲ ಇದ್ದಿರ್ತಾರೆ, ಅವ್ರ ಜೊತೆ ಒಂದು ಸಂವಾದವನ್ನು ಕೂಡ ಮಾಡ್ತೀವಿ. ಸೊ ಆ ಸಂವಾದದ ನಂತರ ನಮಗನ್ಸಿದ್ದೇನಂತಂದರೆ, ನಾವಿಲ್ಲಿ ಬೇರೆ ಬೇರೆ ದೇವರುಗಳನ್ನು ಆರಾಧಿಸ್ತೀವಿ, ಬೇರೆ ಬೇರೆಯವರ ಆಚರಣೆಗಳನ್ನು, ಸಂಪ್ರದಾಯವನ್ನು ಫಾಲೋ ಮಾಡ್ತೀವಿ, ಎಲ್ಲದನ್ನು ಮಾಡ್ತೀವಿ. ಬಟ್ ನಮ್ಮ ಈ ಕೆಳವರ್ಗಗಳು ಕುಮಾರರಾಮನನ್ನು ಯಾಕೆ ಅಪ್ಕೊಂಡ್ರು? ಯಾಕೆ ಕುಮಾರರಾಮ ನಮಗೆ ಆದರ್ಶ ಪುರುಷ ಆದ? ಕುಮಾರರಾಮನನ್ನು ಬೇಡರು, ಬಿಲ್ಲವರು, ದೀವರು, ಈಡಿಗರು, ದೊಂಬರು, ಪರಿಶಿಷ್ಟರು ಎಲ್ಲವರು, ಭಾರತದ ಏನು 90% ಜನಸಂಖ್ಯೆ ಇದೆ ಅಥವಾ ಕರ್ನಾಟಕದ ಮೋರ್ ದೆನ್ 80% ಜನಸಂಖ್ಯೆ ಏನಿದೆ, ನಾವು ಎಲ್ಲವರೂ ಇನ್ಕ್ಲೂಡಿಂಗ್ ಸಮ್ ಕೆಲವು ಪ್ರದೇಶಗಳಲ್ಲಿ ಲಿಂಗಾಯತರು ಕೂಡ, ಒಕ್ಕಲಿಗರು ಕೂಡ ಕುಮಾರರಾಮನನ್ನು ತಮ್ಮ ದೇವರಾಗಿ ಆರಾಧಿಸ್ತಾ ಇದ್ದಾರೆ. ಕುಮಾರರಾಮನ ಜಾತ್ರೆಗಳು ನಡೀತಾ ಇದ್ದಾವೆ. ಕುಮಾರರಾಮನ ವಿಚಾರದಲ್ಲಿ ವಿಚಾರ ಸಂಕಿರಣಗಳು, ಸಾಹಿತ್ಯಿಕ, ಚಾರಿತ್ರಿಕ ಎಲ್ಲ ದಾಖಲೆಗಳನ್ನು ಸಂಗ್ರಹಿಸುವಂತಹ ಕೆಲಸಗಳು ನಡೀತಾ ಇದ್ದಾವೆ. ಸೊ ಯಾಕೆ ಕುಮಾರರಾಮ ನಮಗೆ ಮಹತ್ವದ ಒಬ್ಬ ದೊರೆಯಾಗಿ, ಗಂಡುಗಲಿಯಾಗಿ ಯಾಕೆ ನಾವು ಆತನನ್ನು ಗೌರವಿಸ್ತೀವಿ ಅನ್ನೋದನ್ನು ನಾವು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಅಲ್ಲಿವರೆಗೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು Samaajamukhi ಕನ್ನೇಶ್, Samaajamukhi ಫೇಸ್ಬುಕ್ನ ಕನ್ನಡದಲ್ಲಿರುವಂಥ Samaajamukhi ಪೇಜ್ ಮತ್ತು samaajamukhi.net news ಇರುವಂಥ ಒಂದು ಫೇಸ್ಬುಕ್ ಪೇಜ್, ಹಾಗೆಯೇ samaajamukhi.net ಅನ್ನುವಂಥ ಒಂದು ನ್ಯೂಸ್ ಪೋರ್ಟಲ್, ಪ್ಲಸ್ ಯೂಟ್ಯೂಬ್ನಲ್ಲಿ Samaajamukhi ಅನ್ನುವಂಥ ಯೂಟ್ಯೂಬ್, ಇವುಗಳನ್ನೆಲ್ಲ ಮಾಡಿಕೊಂಡು ನಾವು ಸಮಾಜಕ್ಕಾಗಿ, ಇಲ್ಲಿಯ ಬಹುತ್ವಕ್ಕಾಗಿ ಭಾಳ ಪ್ರಾಮಾಣಿಕವಾಗಿ ಒಂದು 25 ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಈ ಕಷ್ಟ, ಪ್ರಯತ್ನ, ಶ್ರಮ ಇವುಗಳೆಲ್ಲ ನಿಮ್ಗೆ ಅರ್ಥ ಆಗ್ತಾಯಿದೆ ಅಂತ ಭಾವಿಸ್ತಾ ನೀವೆಲ್ಲರೂ ನಮಗೆ ಜೊತೆಗಿರ್ತೀರಿ ಮತ್ತು ನಮ್ಮ ಈ ಆನ್ಲೈನ್ ಎಲ್ಲ ಘಟಕಗಳನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ನಮ್ಮ ಜೊತೆಗಿರಿ, ನಮಗೆ ಸದಾ ಬೆಂಬಲಿಸ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ. ನಾವು ನಿಮ್ಮವರಾಗಿ ಬಹಳ ಸತ್ಯದ ಕಥೆಯನ್ನು, ಸತ್ಯ ಸಂಶೋಧನೆಯನ್ನು, ಸತ್ಯಾರ್ಥಿಯಾಗಿ Samaajamukhi ಕನ್ನೇಶ್ ಕೆಲಸ ಮಾಡ್ತಾರೆ ಅನ್ನುವಂತಹ ಭರವಸೆಯನ್ನು ಕೊಡ್ತಾ ಇವತ್ತು ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.